ನಮಸ್ತೆ ಎಲ್ರಿಗೂ. ಇದು ಬಂದು ನನ್ನ part two video. Part one ಯಾರು ಇನ್ನೂ ನೋಡಿಲ್ಲ ಅಂದರೆ ಉಡುಪಿ ಮಲ್ಪೆ ಬೀಚ್ ವಿಡಿಯೋ ಯಾರೆಲ್ಲ ಇನ್ನೂ ನೋಡಿಲ್ಲ ಹೋಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡಿ. ಅದು ಪಾರ್ಟ್ ಒನ್ ವಿಡಿಯೋ ಆಗಿರುತ್ತೆ ಬೀಚ್ದು. ಇದು ಸೆಕೆಂಡ್ ವಿಡಿಯೋ ಪಾರ್ಟ್ ಟು. ಇದು ಬಂದು ಉಡುಪಿ ಶ್ರೀಕೃಷ್ಣನ ದೇವಸ್ಥಾನದು ಹಾಗೂ ಧರ್ಮಸ್ಥಳದಾಗಿರುತ್ತೆ. ಉಡುಪಿ ಶ್ರೀಕೃಷ್ಣನ ದೇವರ ದರ್ಶನ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಯಾಕೆ ಅಂತೀರಾ? ನೀವೇ ನೋಡಿ ಎಷ್ಟು ದೊಡ್ಡ ದೇವಸ್ಥಾನ ಇದೆ ಅಂತ. ನಾನಂತೂ ಅಂದ್ಕೊಂಡೇ ಇರಲಿಲ್ಲ ಇದು ಇಷ್ಟು ದೊಡ್ಡ ದೇವಸ್ಥಾನ ಇರುತ್ತೆ ಅಂತ. ತಮಿಳ್ನಾಡಲ್ಲಿ ನಾನು ನೋಡಿದ್ದೆ ಎಷ್ಟು ದೊಡ್ಡ ದೊಡ್ಡ ದೇವಸ್ಥಾನ, ಆದರೆ ನಾನು ಫಸ್ಟ್ ಟೈಮ್ ನೋಡ್ತಿರೋದು ಉಡುಪಿ ಶ್ರೀಕೃಷ್ಣನ ದೇವಸ್ಥಾನ ಇಷ್ಟೊಂದು ದೊಡ್ಡದಿದೆ ಅಂತ. ಈ ಕಲ್ಯಾಣಿ ನೋಡಿ ಎಷ್ಟು ದೊಡ್ಡದು. ಈ ಕಲ್ಯಾಣಿ ಸುತ್ತ ಸುತ್ತಾಕೊಂಡು ಹೋದರೆ ಶ್ರೀಕೃಷ್ಣ ದರ್ಶನ ಆಗೋದು. ಕ್ರೌಡ್ ನೋಡಿ ಎಷ್ಟೊಂದಿದೆ ಅಂತ. ಸಂಡೇ ಬೇರೆ ಹೋಗಿದ್ದೀವಿ, ನಮಗೆ ದರ್ಶನ ಆಗೋಷ್ಟರಲ್ಲಿ ಮೂರು ಅವರ್ ಆಯಿತು, ತ್ರೀ ಅವರ್ಸ್ ಟೈಮ್ ತಗೋತು. ಈ ದೇವಸ್ಥಾನ ಅಂತಲ್ಲ, ಎಲ್ಲ ಕಡೆಯೂ ಅಷ್ಟೇ, ನಿಮಗೂ ಗೊತ್ತಿರುತ್ತೆ ಅದೇ ಆದಂಥ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ನಾವು ಆಚೆ ಎಷ್ಟು ಬೇಕಾದ್ರೂ ವಿಡಿಯೋ ಮಾಡ್ಬೋದು. ದೇವಸ್ಥಾನಕ್ಕೆ ಎಂಟರ್ ಆಗ್ತಿದ್ದಂಗೆ ಗರ್ಭಗುಡಿ ಹತ್ರ ನಾವು ವಿಡಿಯೋಸ್ ಎಲ್ಲ ಮಾಡೋ ಹಾಗಿಲ್ಲ. ಹಾಗಾಗಿ ನಾನು ಯಾವುದೇ ದೇವ್ರದ್ದಾಗಲಿ ಗರ್ಭಗುಡಿ ಹತ್ರ ವಿಡಿಯೋಸ್ ಎಲ್ಲ ಮಾಡಿಲ್ಲ, ಮಾಡೋ ಹಾಗೂ ಇಲ್ಲ. ಈ ದೇವಸ್ಥಾನದ ಇತಿಹಾಸ ಇದು. ಕನಕದಾಸರು ಶ್ರೀಕೃಷ್ಣನ ನೋಡಬೇಕು ಅಂತ ಹೇಳಿ ಉಡುಪಿಗೆ ಬಂದಾಗ ಕೆಲವೊಂದು ಕಾರಣಗಳಿಂದಾಗಿ ಕನಕದಾಸರನ್ನ ದೇವಸ್ಥಾನದ ಒಳಗೆ ಪ್ರವೇಶ ಮಾಡಲು ಬಿಡಲ್ಲ. ಹಾಗಾಗಿ ಅವರು ದೇವಸ್ಥಾನದ ಹಿಂಭಾಗ ನಿಂತ್ಕೊಂಡು ಶ್ರೀಕೃಷ್ಣನನ್ನು ಆರಾಧಿಸ್ತಾರೆ ಭಕ್ತಿಯಿಂದ. ಹಾಗಾಗಿ ಶ್ರೀಕೃಷ್ಣ ಅವ್ರ ಭಕ್ತಿಗೆ ಒಲಿದು, ಅವರ ಹಾಡಿಗೆ ಒಲಿದು ಹಿಂದ್ಗಡೆ ಸ್ವತಃ ಕೃಷ್ಣನ ಪ್ರತಿಮೆನೇ ತಿರುಗಿ ಅವ್ರಿಗೆ ದರ್ಶನ ನೀಡ್ತಾರೆ. ಅಂದಿನಿಂದ ಶ್ರೀಕೃಷ್ಣನ ಮುಖ್ಯದ್ವಾರ ಏನಿತ್ತು ಗರ್ಭಗುಡಿ, ಅದನ್ನು ಮುಚ್ಚಿ ಹಿಂದೆ ಮೂಲಕನೇ ಹಿಂದ್ಗಡೆ ತಿರುಗಿದಾರಲ್ಲ ಅದ್ರ ಮೂಲಕನೇ ಎಲ್ರಿಗೂ ದರ್ಶನ ನೀಡೋದು. ಇದನ್ನು ಕೆಲವರು ಒಪ್ತಾರೆ, ಕೆಲವರು ಒಪ್ಪಲ್ಲ. ಕೆಲವರು ಮೊದಲಿಂದನೂ ಪಶ್ಚಿಮ ದಿಕ್ಕಲ್ಲೇ ಇರೋದು ಅಂತ ಹೇಳ್ತಾರೆ, ಕೆಲವರು ಇಲ್ಲ ತಿರುಗಿದ್ದಾರೆ ಕೃಷ್ಣ ಅವ್ರ ಭಕ್ತಿಗೆ ಒಲಿದು ಅಂತ ಹೇಳ್ತಾರೆ. ಆದರೆ ಇದರಲ್ಲಿ ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ. ಶ್ರೀಕೃಷ್ಣನ ದರ್ಶನ ಆದಮೇಲೆ ನಾವು ನೆಕ್ಸ್ಟ್ ಹೊರಟಿತ್ತು ಧರ್ಮಸ್ಥಳಕ್ಕೆ. ಇದು ಬಂದು ನೇತ್ರಾವತಿ ನದಿ. ನದಿಲಂತೂ ನೀರೇ ಇಲ್ಲ. ನಾನಂತೂ ಫಸ್ಟ್ ಟೈಮ್ ನೋಡ್ತಿರೋದು. ನೋಡಿರೋರು ಹೇಳಿರೋ ಪ್ರಕಾರ ನದಿಲಂತೂ ನೀರೇ ಇಲ್ಲ. ಮೊದಲು ಇದು ತುಂಬ ಜಾಸ್ತಿ ನೀರಿರ್ತಿತ್ತು, ಆದರೆ ಈಗ ಮಳೆ ಇಲ್ಲದೆ ನೀರಿಲ್ಲದೆ ಖಾಲಿ ಖಾಲಿಯಾಗಿದೆ.
ಧರ್ಮಸ್ಥಳಕ್ಕೆ ಬರೋ ಅಷ್ಟರಲ್ಲಿ ರಾತ್ರಿ ಆಗೋಗಿತ್ತು. ಪರವಾಗಿಲ್ಲ ಅಂತ ಹೇಳಿ ಲೈನಲ್ಲಿ ನಿಂತ್ಕೊಂಡ್ವಿ. ಇಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಜನ ರಶ್ ಇತ್ತು. ಸ್ವಲ್ಪ ದೂರ ಕೂತ್ಕೊಳ್ಳೋದು, ಸ್ವಲ್ಪ ದೂರ ನಿಂತ್ಕೊಳ್ಳೋದು, ಹೀಗೆ ಲೈನ್ ಮೂವ್ ಆಗ್ತಿತ್ತು. ಪರವಾಗಿಲ್ಲ, ಅಕಸ್ಮಾತ್ ಏನಾದರೂ ಮಧ್ಯಾಹ್ನ ಆಗಿದ್ದಿದ್ರೆ ಇನ್ನೂ ಕಷ್ಟ ಆಗೋಗಿರೋದು. ಆ ಬಿಸಿ ಬಿಸಿಲು ಬೇಸಿಗೆಯಲ್ಲಿ ಇರೋಕ್ಕೆ ಆಗ್ತಿರ್ಲಿಲ್ಲ ಸೆಕೆಗೆ. ಹೇಗೋ ರಾತ್ರಿ ಇತ್ತಲ್ಲ, ಅಷ್ಟಾಗಿ ಗೊತ್ತಾಗ್ತಿರ್ಲಿಲ್ಲ. ಹೇಗೋ ಹೋದ್ವಿ. ಉದ್ದಕ್ಕೂ ಸ್ವೀಟು, ಬಿಸ್ಕೆಟ್ಟು, ಪಾಪ್ಕಾರ್ನು, ಜ್ಯೂಸ್ ಈ ಥರ ಎಲ್ಲ ಮಾರ್ತಿದ್ರು. ನನಗಂತೂ ನಿಂತು ನಿಂತು ಸಾಕಾಗೋಗಿತ್ತು. ಸತೀಶ್ನ ಇನ್ನೂ ಎಷ್ಟೊತ್ತು, ಇನ್ನೂ ಎಷ್ಟು ದೂರ, ಇನ್ನೂ ಸಿಕ್ಕೇ ಇಲ್ಲ, ಹೀಗೆ ಕ್ವಶನ್ಸ್ ಕೇಳ್ತಾನೆ ಇದ್ದೆ. Because ನಾನು ಫಸ್ಟ್ ಟೈಮ್ ಅಲ್ವಾ ಹೋಗಿದ್ದಿತ್ತು, ನನಗೆ ಗೊತ್ತಿರಲಿಲ್ಲ ಇಷ್ಟೊಂದು ದೊಡ್ಡ ದೇವಸ್ಥಾನ, ಇಷ್ಟೊಂದು ಸುತ್ತಾಕಬೇಕು ಅಂತ ಎಲ್ಲ ನನಗೆ ಗೊತ್ತೇ ಇರಲಿಲ್ಲ. ಕೊನೆಗೂ ಎಷ್ಟೊತ್ತಾದಮೇಲೆ ದೇವ್ರ ದರ್ಶನ ಆಯಿತು. ಖುಷಿ ವಿಚಾರ ಅಂದರೆ ದೇವ್ರ ದರ್ಶನ ಆಗುತ್ತೆ. ಅಲ್ಲಂತೂ ಒಂದು ಸ್ವಲ್ಪ ನೂಕಾಟ ಇರಲಿಲ್ಲ, ಆರಾಮ್ಸೆ ಹೋಗಿ ದೇವ್ರ ದರ್ಶನ ಮಾಡಿದ್ವಿ. ಅದೇ ಮನ್ಸಿಗೆ ತುಂಬ ನೆಮ್ಮದಿ ಕೊಟ್ಟಿತ್ತು. ಕೊನೆಗೂ ನಾನು ನನ್ನ ಆಸೆನ ಈಡೇರಿಸ್ಕೊಂಡೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ನೋಡಬೇಕು ಅನ್ನೋದು. ಹಾಗೆ ನೀವೇನಾದರೂ ಆಸೆ ಇಟ್ಕೊಂಡಿದ್ರೆ ನೀವು ಕೂಡ ನಿಮ್ಮ ಆಸೆನ ಈಡೇರಿಸ್ಕೊಳ್ಳಿ, ದೇವ್ರ ಹತ್ರ ಬೇಡ್ಕೊಂಡು ಒಳ್ಳೆಯದಾಗಲಿ. ಇದು ಬಂದು ನಾವು ಸ್ಟೇ ಆಗಿದ್ದಿದ್ದು ರೂಮು ಧರ್ಮಸ್ಥಳದ ಹತ್ರ ಗಂಗೋತ್ರಿ ಅಂತ ಹೇಳಿ. ರೂಮ್ ಬುಕ್ ಮಾಡ್ಕೊಳ್ಳೋದಕ್ಕೂ ಒಂದು ದೊಡ್ಡ ಫಜೀತಿ ಆಯಿತು, ಅದು ಕೂಡ ನಾನು ಹೇಳ್ತೀನಿ ನೆಕ್ಸ್ಟು ಹೋಗ್ತಾ. ನೈಟು ದೇವ್ರ ದರ್ಶನ ಆದಮೇಲೆ ನಾನು ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಹೋಗಿರಲಿಲ್ಲ, because ತುಂಬ ಲೇಟ್ ಆಗಿತ್ತಲ್ಲ, ನಿದ್ದೆ ಕೂಡ ಇರಲಿಲ್ಲ. ಟೂ ಡೇಸಿಂದ ನಾವು ಟ್ರಾವೆಲ್ ಮಾಡ್ತಾನೇ ಇದ್ವಿ, ಸರಿಯಾಗಿ ನಿದ್ದೆ ಇರಲಿಲ್ಲ. ಹಾಗಾಗಿ ದೇವ್ರ ದರ್ಶನ ಆದಮೇಲೆ ಊಟ ಮಾಡಿಕೊಂಡು ಬಂದು ರೂಮ್ ಬುಕ್ ಆಗಿತ್ತಲ್ಲ, ಬಂದು ಮಲ್ಕೊಂಬಿಟ್ಟಿದ್ದೆ. ವಿಡಿಯೋನ ನಾನು ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಹೋಟೆಲ್ ಬುಕ್ ಮಾಡಿದ್ವಿ. ಇದು ನಾವು ಸ್ಟೇ ಆಗಿದ್ದಿದ್ದು ಹೋಟೆಲ್ ರೂಮು. ಇದೆಲ್ಲ ನೆಕ್ಸ್ಟ್ ಡೇ ಎಲ್ಲ ಸ್ನಾನ ಮಾಡಿ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಿರೋದು. ಎಲ್ಲಿಗೆ ಅಂತ ಹೇಳಿದ್ರೆ ಕುಕ್ಕೆಗೆ ಹೊರಡ್ತಿದ್ವಿ ಇವತ್ತು. ನಮಗೆ ರೂಮ್ ಬುಕ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಯಿತು, because ನಾವು ವೀಕೆಂಡಲ್ಲಿ ಬಂದಿದ್ವಲ್ಲ, ಹಾಗಾಗಿ ರೂಮ್ಗಳೇ ಸಿಗ್ತಿರ್ಲಿಲ್ಲ. ಹೋಟೆಲ್ ಗಂಗೋತ್ರಿ ಆಗಿರ್ಬೋದು, ಅದಕ್ಕೂ ಮುಂದೆ ಒಂದಿತ್ತು, ಅಲ್ಲೂ ಅಷ್ಟೇ ರೂಮ್ ಕೇಳಿದ್ರೆ ಎಲ್ಲ ರೂಮ್ ಇಲ್ಲ ರೂಮ್ ಇಲ್ಲ ಅಂತ ಹೇಳ್ತಿದ್ರು, ರೂಮೇ ಸಿಗ್ತಿರ್ಲಿಲ್ಲ. ಚಾಪೆ ಮಾತ್ರ ಕೊಡೋರು, ಹಾಸ್ಕೊಂಡು ಮಲ್ಕೊಳ್ಳೋರು ಮಲ್ಕೋಬೋದಾಗಿತ್ತು. ಆದರೆ ನಮಗೆ ರೂಮೇ ಬೇಕಿತ್ತು, ಯಾಕಂದರೆ ತುಂಬ ಜನ ಇದ್ವಲ್ಲ, ಹಾಗಾಗಿ ರೂಮ್ ಕೇಳ್ತಿದ್ವಿ. ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ರೂಮ್ ಇಲ್ಲ ರೂಮ್ ಇಲ್ಲ ಅಂತ ಹೇಳ್ತಿದ್ರು. ನಾನೀಗ ತೋರಿಸ್ತಿರೋದು ಮಾರ್ನಿಂಗ್ ನಾವು ವಾಪಸ್ ಹೋಗೋವಾಗ, ಚೆಕ್ಔಟ್ ಆಗೋವಾಗ ತೋರಿಸ್ತಿರೋದು. ನೈಟು ಅಲ್ಲೇನಿದೆ ಅಲ್ಲೆಲ್ಲ ಫುಲ್ಲು ಎಲ್ಲ ಚಾಪೆ ಹಾಕ್ಕೊಂಡು ಮಲಗಿಬಿಟ್ಟಿದ್ರು ಎಷ್ಟೊಂದು ಜನ, ಜಾಗನೇ ಇರಲಿಲ್ಲ, ಅಷ್ಟೊಂದು ಇದಿತ್ತು. ಬೆಳಗ್ಗೆ ಬೆಳಗ್ಗೆನೇ ಎಲ್ಲ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ದೇವ್ರ ದರ್ಶನಕ್ಕೆ ಹೊರಟ್ಬಿಟ್ಟಿದ್ದಾರೆ, ಹಾಗಾಗಿ ಖಾಲಿ ಇದೆ ಅಷ್ಟೇ. ನೈಟ್ ಇಲ್ಲೆಲ್ಲ ಫುಲ್ ಫಿಲ್ ಆಗೋಗಿತ್ತು.
ನಾವು ಕೊನೆಗೆ ಡ್ಯಾಡಿ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ಅವ್ರ ಕಡೆಯಿಂದ ಒಂದು ಕಾಲ್ ಮಾಡಿಸಾದ್ಮೇಲೆ ಕೊನೆಗೆ ನಮಗೆ ಒಂದು ರೂಮ್ ಕೊಟ್ಟರು. ಹಾಗಾಗಿ ನಾವು ಸ್ಟೇ ಆಗೋಕ್ಕೆ ಆಯಿತು. ಇಲ್ಲ ಅಂದಿದ್ದಿದ್ರೆ ಸ್ವಲ್ಪ ಕಷ್ಟ ಆಗಿರೋದು, ಪ್ರೈವೇಟ್ ರೂಮ್ ಬುಕ್ ಮಾಡಬೇಕಾಗಿರೋದು, ತುಂಬ ಎಕ್ಸ್ಪೆನ್ಸಿವ್ ಆಗಿರೋದು. ಹೇಗೋ ಡ್ಯಾಡಿ ಅವ್ರಿಗೆ ಕಾಲ್ ಮಾಡಿ ಹೇಳಿದ್ರಿಂದ ರೂಮ್ ಸಿಕ್ತು, ಹೇಗೋ ಮ್ಯಾನೇಜ್ ಆಯಿತು. ಇದು ಬಂದು ನೋಡಿ, ಧರ್ಮಸ್ಥಳದಲ್ಲಿ ಬೆಳಗ್ಗೆನೇ ಯಾರೋ ಗಂಡು ಹೆಣ್ಣು ಮದುವೆ ಆಗಿ ಬರ್ತಿದ್ದಾರೆ. ಗಂಡು ಹೆಣ್ಣು ಇಬ್ಬರೂ ನೋಡಿ. ಚೆಕ್ಔಟ್ ಆಗೋವಾಗ ಆಧಾರ್ ಕಾರ್ಡು ಮತ್ತು ರೂಮ್ ಕೀ ಕೊಟ್ಬಿಟ್ಟು ಚೆಕ್ಔಟ್ ಆಗಬೇಕು. ನಾವು ಸ್ಟೇ ಇದ್ದಿದ್ದು ರೂಮ್ ನಂಬರ್ ಬಂದು ತ್ರೀ ಫಾರ್ಟಿ ಟೂ. ಹ್ಞೂ ನೋಡಿ ರಾಣಿ.
ಜಾಗ ಚಿಕ್ಕ, ಹನ್ನೆರಡು ಇಪ್ಪತ್ತು.
ಹ್ಞೂ ಹ್ಞೂ ಚೆನ್ನಾಗಿ ಕಾಣಿಸ್ತೀವಿ.
ಹಂಗಾಗಿ ಈಗ ಸದ್ಯಕ್ಕೆ ಒಂದು ಏಳು.
ನೆಕ್ಸ್ಟ್ ನಾವು ಕುಕ್ಕೆಗೆ ಹೊರಡಬೇಕಿತ್ತು. ಕುಕ್ಕೆಗೆ ಹೋದ್ಮೇಲೆ ಎಷ್ಟೊತ್ತಾಗುತ್ತೆ ಏನು ಟೈಮು ಅಂತ ಹೇಳೋಕ್ಕಾಗಲ್ವಲ್ಲ, ಅದಕ್ಕೆ ಹೊಟ್ಟೆ ಹಸಿತಾ ಇರುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಒಂದು ಮುಗಿಸ್ಕೊಬಿಡೋಣ ಅಂತ ಹೇಳಿ ಹೋಟೆಲ್ಗೆ ಹೋಗಿದ್ವಿ. ಎಲ್ಲ ಬ್ರೇಕ್ಫಾಸ್ಟ್ನ ತೊಗೊಂಡ್ರು. ಎಷ್ಟು ಎಲ್ಲರೂ ಆಲ್ಮೋಸ್ಟು ಇಡ್ಲಿ ವಡೆನ ತೊಗೊಂಡ್ರು. ನಾನು ಪೂರಿ ತೊಗೊಂಡೆ. ಡ್ಯಾಡಿ ಬೈತಿದ್ರು, ಆಯಿಲ್ ಫುಡ್ಡು ತಿನ್ನಬೇಡ ವಾಮಿಟ್ ಆಗುತ್ತೆ ಅಂತ. ಆದ್ರೂ ನಾನು ತೊಗೊಂಡಿದ್ದೆ. ವಾಮಿಟ್ ಆಯಿತು, ಆದರೂ ತಿಂದೆ. ತಿಂದ್ಬಿಟ್ಟು ವಾಮಿಟ್ ಮಾಡಿದೆ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿತ್ತು ಅಂದರೆ ನೆಕ್ಸ್ಟ್ ನಮ್ಮ ಮುಂದಿನ ಪಯಣ ಬಂದು ಸೌತಡ್ಕ ಗಣಪತಿ ಹಾಗೂ ಕುಕ್ಕೆಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಪ್ರೀವಿಯಸ್ ವಿಡಿಯೋ ನೋಡಿಲ್ಲ, ಅಂದರೆ ಪಾರ್ಟ್ ಒನ್ ಬೀಚ್ದು ವಿಡಿಯೋ ಇನ್ನೂ ಯಾರೆಲ್ಲ ನೋಡಿಲ್ಲ, ಮಲ್ಪೆ ಬೀಚ್ದು, ಈಗಲೇ ಹೋಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.